ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷ ಭರ್ಜರಿಯಾಗಿ ಗೆಲುವು ಸಾಧಿಸಿದ ಪ್ರಯುಕ್ತ ಇಂದು ಜಗಳೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಎಚ್ ಪಿ ರಾಜೇಶ್ ಅವರು ಪಟ್ಟಣದ ಮಹಾತ್ಮ ಗಾಂಧಿ ಸರ್ಕಲ್ನಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ನವೀನ್ ಕುಮಾರ್, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷರ ಪತಿಯಾದ ಶ್ರೀ ಜೆಬಿ ಓಬಳೇಶ್, ಮಾಜಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ Shrimati Vishalakshi, Shri Obalesh, D V Nagappa, G V Nagaraj, M L A Thippeswamy, Bistuvalli Babu, N H Ramesh, ವಕೀಲರಾದ ಹನುಮಂತಪ್ಪ, ತುಪ್ಪದಹಳ್ಳಿ ಪೂಜಾರಿ ಸಿದ್ದಪ್ಪ, ಜೆಟಿ ರಾಜಣ್ಣ, ಮರೇನಹಳ್ಳಿ ಶೇಖರಪ್ಪ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯರು, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಜನತಾ ಪಕ್ಷಕ್ಕೆ ಒಂದು ಸುದಿನ ಅಂತ ನಾವು ಭಾವಿಸ್ತೇವೆ. ಇವತ್ತು ಸುಮಾರು ಇಪ್ಪತ್ತೇಳು ವರ್ಷಗಳ ಒಂದು ನಂತರದಲ್ಲಿ ನಾವು ಇವತ್ತು ಬಿಜೆಪಿಯ ಒಂದು ಅಧಿಕಾರ ದೆಹಲಿಯ ಒಂದು ಗದ್ದಿಗೆಯನ್ನು ಹಿಡಿದು ಹಿಡಿದಿರ್ತಕ್ಕಂಥದ್ದು ಒಂದು ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತು ಅತ್ಯಂತ ಮಹತ್ವದ ದಿನ ಅಂತ ನಾವು ಭಾವಿಸಿದ್ದೇವೆ. ಇವತ್ತೇನು ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಒಂದು ಆಡಳಿತ, ಏನು ನಡ್ಡಾ ಅವರ ಒಂದು ಬಿಜೆಪಿಯ ಸಂಘಟನೆ, ಅಮಿತ್ ಶಾ ಅವರನ್ನ ಅಮಿತ್ ಶಾ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಬಿಜೆಪಿಯ ಒಂದು ಅಧಿಕಾರ ಇವತ್ತು ದೆಹಲಿಯಲ್ಲಿ ಒಂದು ಆಡಳಿತ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಜನತೆ ಇವತ್ತು ಎಲ್ಲ ಪಕ್ಷಗಳನ್ನ ತಿರಸ್ಕಾರ ಮಾಡಿ ಇವತ್ತು ಇಂಡಿ ಪಕ್ಷದ ಒಕ್ಕೂಟ ಮತ್ತು ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿಗಳನ್ನ ಅತ್ಯಂತ ಹೀನಾಯವಾಗಿ ಸೋತು ಮುಖಾಂತರ ಇವತ್ತು ನಾವು ಇಪ್ಪತ್ತೇಳು ಇಪ್ಪತ್ತೇಳು ವರ್ಷಗಳ ಕಾಲ ಏನು ನಾವು ಇದ್ದ ಆಡಳಿತ ಮಾಡಿರ್ಲಿಲ್ವೋ ಆ ಒಂದು ಗದ್ದಿಗೆ ನೀಡುವಂತ ಸಂದರ್ಭದಲ್ಲಿ ಮೋದಿ ಅವರ ನಾಯಕತ್ವಕ್ಕೆ ನಾವು ಮತ್ತೊಮ್ಮೆ ಒಂದು ಬೆಂಬಲ ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲ ಮರಿಬಾರ್ದು. ಅಲ್ಲಿನ ಆಡಳಿತ ಮುಖಂಡ ನೀಡತಕ್ಕಂಥ ಆಮ್ ಆದ್ಮಿ ಪಕ್ಷ ಅತ್ಯಂತ ದುರಾಡಳಿತದಿಂದ ಕೂಡಿರ್ತಕ್ಕಂಥದ್ದು, ಒಂದು ಭ್ರಷ್ಟಾಚಾರದಿಂದ ಕೂಡಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಜನತೆ, ಪ್ರಜ್ಞಾವಂತ ಜನತೆ, ಇವತ್ತು ರಾಜ್ಯದ ಏನು ರಾಜಧಾನಿ ಅಂತ ನಾವೇನ್ ಕರಿತೀವಿ, ಆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ವಾರ್ಡ್ಗಳಲ್ಲಿ ಇವತ್ತು ಅಲ್ಲಿ ಎಲ್ಲಾ ಸಮಾಜದ ಬಂಧುಗಳಿರ್ತಕ್ಕಂಥ ಒಂದು ಕ್ಷೇತ್ರಗಳಲ್ಲೂ ಸಹ ಇವತ್ತು ಬಿಜೆಪಿ ಗೆದ್ದಿದೆ. ಇವತ್ತೇನು ಇವತ್ತು ವಿರೋಧ ಪಕ್ಷದವರು ಬಿಜೆಪಿಯನ್ನ ಕೋಮುವಾದಿ ಪಕ್ಷ ಅಂತ ಏನು ಕರಿತಾ ಕರಿತಾ ಇದಾರೆ ಅವರು ನಮ್ಮನ್ನ. ಅಂತ ಕೋಮುವಾದಿ ಎಲ್ಲರೂ ಇವತ್ತೇನು ಕೋಮುವಾದಿ ಅಂತಾರ, ನಾವೆಲ್ಲರೂ ಇವತ್ತು ಆ ಒಂದು ದೆಹಲಿಯಲ್ಲಿ ಇರ್ತಕ್ಕಂಥ ಎಲ್ಲ ಸಮುದಾಯದವರು ಬಹಳಷ್ಟು ಪ್ರೀತಿ ವಿಶ್ವಾಸದಿಂದ ಅಭಿಮಾನದಿಂದ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಎಲ್ಲ ಸಮುದಾಯದವರು, ಇದು ಸಿಖ್ ಸಮುದಾಯ ಇರ್ಬೋದು, ಇವತ್ತು ಮುಸ್ಲಿಂ ಸಮುದಾಯ ಇರ್ಬೋದು, ಬೇರೆ ಬೇರೆ ಸಮುದಾಯಗಳು ಇವತ್ತು ನಮ್ಮ ಪಕ್ಷಕ್ಕೆ ಬೆಂಬಲ ಕೊಡುವ ಮುಖಾಂತರ ಇವತ್ತು ದೆಹಲಿಗೆ ದೆಹಲಿಯ ಗದಿಯನ್ನು ಹಿಡಿ ಹಿಡಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಸುದೈವ ಅಂತ ನಾವು ಭಾವಿಸ್ತೇವೆ. ಇವತ್ತು ಮೋದಿಯ ನಾಯಕತ್ವದಲ್ಲಿ ಇವತ್ತು ದೇಶ ಮುಂದುವರಿತಾ ಇದೆ, ಇವತ್ತು ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ. ಇಡೀ ಪ್ರಪಂಚಕ್ಕೆ ಒಂದು ಮಾರ ಮಾದರಿಯಾಗಿರ್ತಕ್ಕಂಥ ಆರ್ಥಿಕ ಸ್ಥಿತಿಯನ್ನ ಇವತ್ತು ಮೊನ್ನೆ ನಡೆದಂತ ಬಜೆಟ್ ನಲ್ಲಿ ನಮ್ಮ ನಿರ್ಮಲಾ ಕೆ ಸಿ ಕೆ ಸಿ ಅವರು ಕೊಟ್ಟಿರ್ತಕ್ಕಂಥದ್ದು ನಿಜಕ್ಕೂ ಮಾದರಿಯಾಗಿದೆ. ಆ ಕಾರಣಕ್ಕೆ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಸದೃಢವಾಗಿದೆ. ದೆಹಲಿಯ ಚುನಾವಣೆ ದೇಶದ ಒಂದು ಮುಂದಿನ ಎಲ್ಲಾ ಚುನಾವಣೆಗೂ ದಿಕ್ಸೂಚಿ ಆಗುವಂತ ಒಂದು ಸಂದರ್ಭದಲ್ಲಿ ಈ ಚುನಾವಣೆ ನಮಗೆ ನೈತಿಕವಾಗಿ ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಒಂದು ಬೆಂಬಲ, ನೈತಿಕತೆ ಬಂದಿದೆ. ಆ ಕಾರಣಕ್ಕೆ ಇವತ್ತು ನಾವು ವಿಶೇಷವಾಗಿ ನಮ್ಮ ಜಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲರ ಪರವಾಗಿ ಇವತ್ತು ನಾನಿದ್ದೀನಿ, ರಾಮಕೃಷ್ಣಪ್ಪ ಬರ್ಬೇಕಾದ್ರೆ ಅವರು ಬರ್ಲಿಲ್ಲ. ನಮ್ಮ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಇನ್ನು ಹಿಂದಿನ ಅಧ್ಯಕ್ಷರು ಮೈಸೂರಲ್ಲಿದ್ದಾರೆ, ಇನ್ನು ಇನ್ನೊಬ್ಬರು ಆಗತ್ತಿದ್ದಾರೆ. ಎಲ್ಲ ಇಂಪಾರ್ಟೆಂಟ್. ನಮ್ಮ ಹಿಂದಿನ ಹಿರಿಯರು ಜೆ ವಿ ನಾಗರಾಜ್ ಅವರು, ಎಂ ಎಲ್ ಎ ತಿಪ್ಪಣ್ಣವರು, ಬಿ ಬಿ ನಾಗಪ್ಪನವರು, ಹೌದಾ, ನಾವು ಇತ್ತೀಚೆಗೆ ಬಂದಂತವ್ರು. ಆದ್ರೂ ಎಲ್ಲರೂ ಸೇರ್ಕೊಂಡು, ಆದ್ರೂ ಬಾಪ್ ಆಗ್ಲಿ, ನಾವೆಲ್ಲರೂ ಸೇರ್ಕೊಂಡು ಇವತ್ತು ಮುಂದಿನ ಇವತ್ತು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂದಿನ ಬರ್ತಕ್ಕಂಥ ಚುನಾವಣೆಗಳಿದಾವೆ. ಇವತ್ತು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಿದಾವೆ. ಮುಂದೆ ಬರ್ತಕ್ಕಂಥ ಎ ಪಿ ಎಂ ಸಿ ಚುನಾವಣೆ ಇರ್ಬೋದು, ಎಲ್ಲ ಚುನಾವಣೆಗಳಿಗೂ ಈ ಒಂದು ದೆಹಲಿಯ ಚುನಾವಣೆ ದಿಕ್ಸೂಚಿ ಆಗಿದೆ. ಇವತ್ತು ನಮ್ಮ ವಿಧಾನಸಭಾ ಕ್ಷೇತ್ರ ಬಿಜೆಪಿಯ ಭಾರತೀಯ ಜನತಾ ಪಕ್ಷದ ಒಂದು ಸಂಘಟನೆಯಲ್ಲಿ ದೊಡ್ಡ ಶಕ್ತಿ ಇದೆ. ಆ ಕಾರಣಕ್ಕೆ ಇವತ್ತು ಡೆಲ್ಲಿಯಲ್ಲಿ ಆಗಿರ್ತಕ್ಕಂಥದ್ದು ನಮಗೆ ಬಹಳ ಸಂತೋಷ ಆಗಿದೆ. ವಿಶೇಷವಾಗಿ ನಮ್ಮ ವಿಧಾನಸಭಾ ಕ್ಷೇತ್ರದ ಪರವಾಗಿ ನರೇಂದ್ರ ಮೋದಿ ಅವ್ರನ್ನ ಮತ್ತೆ ನಡ್ಡಾ ಅವ್ರನ್ನ, ಅಮಿತ್ ಶಾ ಅವ್ರನ್ನ, ವಿಶೇಷವಾಗಿ ನಮ್ಮ ರಾಜ್ಯದ ಅಧ್ಯಕ್ಷ ಆಗಿರ್ತಕ್ಕಂಥ ಏನು ವಿಜೇಂದ್ರ ಅವ್ರನ್ನ ನಾವು ವಿಶೇಷವಾಗಿ ಅವ್ರನ್ನ ಅಭಿನಂದಿಸುವ ಮುಖಾಂತರ ಇವತ್ತು ದೇಶದ ಚುಕ್ಕಾಣಿ ಇರ್ತಕ್ಕಂಥ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಸಹ ಮತ್ತೊಮ್ಮೆ ನಮ್ಮ ನಮ್ಮ ವಿಧಾನಸಭಾ ಕ್ಷೇತ್ರದ ಪರವಾಗಿ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸಿ ಇವತ್ತು ಬಹಳಷ್ಟು ಸ್ವಲ್ಪ ಅಲ್ಪ ಅವಧಿಯಲ್ಲಿ ಬಹಳಷ್ಟು ಜನ ಎಲ್ಲ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದಿಯಾಗಿ ನವೀನ್ ಅವರು, ನಾಗಪ್ಪನವರು, ಬಹಳಷ್ಟು ನಮ್ಮ ಓಬಳೇಶ್ ಅವರು, ಜಿ ಓಬಳೇಶ್ ಅವರು, ನಮ್ಮ ಸಮಾಜದ ಅಧ್ಯಕ್ಷ ಹಿರಿಯರಾಗಿರ್ತಕ್ಕಂಥ ಬಡೈನವರು, ಬಹಳಷ್ಟು ಜನ ಇದೀವಿ ನಾವಿಲ್ಲ. ಕುಕ್ಕಳ್ಳಿ ಪೂಜಾರಿ ಅವರು, ಹೌದು, ಹನುಮಂತಪ್ಪನವರು, ರಾಜಣ್ಣವರು, ಹೌದು, ನಮ್ಮ ಬಾಬು ವರ್ತಕರಾಗಿದ್ದ ಬಾಬಣ್ಣವರು, ಸೂರ್ಲಿಂಗಪ್ಪನವರು, ಅವು ಉಲ್ಗುಂಡ್ ಶೆಟ್ಟಿ ಹೇಳಿ ಮತ್ತೆ ನಮ್ಮ ಬಾಲಯ್ಯ ರೈತ, ಹೌದಾ, ಎಲ್ಲರೂ ನಮ್ಮ ದಳಪತಿ, ಇವೆಲ್ಲ ನಾವು ಇನ್ನೂ ಬಹಳಷ್ಟು ಜನ ಹೇಳಿ ಆಗ ಆಗ್ಲಿಲ್ಲ. ಸ್ವಲ್ಪ ಸಮಯದಲ್ಲೇ ನಾವಿಲ್ಲೇ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಜೆ ವಿ ನಾಗರಾಜ್ ಅವರು, ಉಲ್ಗುಂಡ್ ಶೆಟ್ಟರು, ಎಂ ಎಲ್ ಎ ತಿಪ್ಪಣ್ಣ ಅವರು ಕರೆದಾಗ ನಾವು ಜೆ ವಿ ನಾಗರಾಜ್ ಕರೆದಾಗ ಬಂದು ವಿಜಯೋತ್ಸವ ವಿಜಯೋತ್ಸವದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಅವರೆಲ್ಲ ನಮ್ಮ ಪಕ್ಷದ ಪರವಾಗಿ ಅವರೆಲ್ಲರಿಗೂ ಅಭಿನಂದನೆಗಳನ್ನ ಕೃತಜ್ಞತೆ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ.